ನಮಸ್ತೆ ಫ್ರೆಂಡ್ಸ್, Gowramma cooking ಚಾನಲ್ಗೆ ಸ್ವಾಗತ. ಬನ್ನಿ ಇವತ್ತು ಹೋಟ್ಲಲ್ಲಿ ಸಿಗುತ್ತಲ್ಲ ಅದೇ ರೀತಿ ಪೂರಿನ ಮನೆಯಲ್ಲಿ ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. ನೋಡಿ ಕಲರ್ ಆಗಿರ್ಬೋದು ಮತ್ತು ಯಾವ ರೀತಿ ಉಬ್ಬಿ ಬಂದೈತೆ ಅಂತೇಳಿ ಪೂರಿ ಇದೇ ರೀತಿನೇ ಮನೇಲಿ ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. ಒಂದು ನಾಲ್ಕು ಸ್ಪೂನಷ್ಟು ಚಿರೋಟಿ ರವೆ ತೊಗೊಂಡಿದ್ದೀವಿ, ಒಂದು ಬೌಲಷ್ಟು ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀವಿ. ಇಲ್ಲಿ ಒಂದು ಬೌಲಲ್ಲಿ ನೀರು ಕೂಡ ತೊಗೊಂಡಿದ್ದೀವಿ, ಇದು ಹಿಟ್ಟು ಕಲಿಸ್ಕೊಳ್ಳೋದಕ್ಕೆ ನೀರು. ಒಂದು ಅರ್ಧ ಸ್ಪೂನ್ ಸಕ್ಕರೆ, ಸಕ್ಕರೆ ಕಲರ್ ಕೂಡ ಟೇಸ್ಟ್ ಹಂಗೆ ಬರುತ್ತೆ ಪೂರಿ, ಅದಕ್ಕೋಸ್ಕರ ಸಕ್ಕರೆ ಹಾಕ್ಕೊಳ್ಳಬೇಕು. ಮತ್ತು ನೋಡಿ ಇಲ್ಲಿ ಉಪ್ಪು ಒಂದು ಅರ್ಧ ಸ್ಪೂನ್ ಹಾಕ್ಕೊಂಡಿದ್ದೀವಿ. ಇದಿಷ್ಟನ್ನು ಚೆನ್ನಾಗಿ ಕರಗಿಸ್ಕೋಬೇಕು. ನಾವು ಸಕ್ಕರೆ ಹಾಕೋದ್ರಿಂದ ಒಂದು ಒಂದು ಒಳ್ಳೆ ಬಣ್ಣ ಬರುತ್ತೆ ಪೂರಿಗೆ. ಇಲ್ಲಿ ನೋಡಿ ರವೆ ಹಿಟ್ಟನ್ನು ಎರಡನ್ನೂ ಒಂದು ಬೌಲಲ್ಲಿ ಹಾಕ್ಕೊಂಬಿಟ್ಟು ಒಂಚೂರು ಅರಿಶಿನ ಹಾಕ್ಕೊಂಡಿದ್ದೀವಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ ಮಿಕ್ಸ್ ಮಾಡ್ತಾ ಇದ್ದೀವಿ ನಾವು. ಈ ರೀತಿಯೇ ಮಿಕ್ಸ್ ಮಾಡ್ಕೊಂಡ್ಮೇಲೆ ನಾವಿಲ್ಲಿ ಸಕ್ಕರೆ ಉಪ್ಪು ಹಾಕೊಂಡ್ಬಿಟ್ಟು ಒಂದು ಬೌಲಲ್ಲಿ ನೀರು ಇಟ್ಕೊಂಡಿದ್ವಲ್ಲ, ಆ ನೀರು ಹಾಕೊಂಡ್ಬಿಟ್ಟು ಕಲಿಸ್ಕೋಬೇಕು. ನೀರು ಒಂದೇ ಸರಿಗೆ ಹಾಕೋಬೇಡಿ, ಸ್ವಲ್ಪ ಸ್ವಲ್ಪನೇ ಹಾಕೊಂಡ್ಬಿಟ್ಟು ಕಲಿಸ್ಕೋಬೇಕು. ನಾವು ತೀರಾ ಚಪಾತಿ ಅದಕ್ಕೆ ಹಿಟ್ಟು ಕಲಿಸ್ತಾ ಇಲ್ಲ, ಇಲ್ಲಿ ಪೂರಿಗೆ ಏನಂದರೆ ಸೂಕ್ಷ್ಮವಾಗಿ ಹಿಟ್ಟನ್ನು ಕಲಿಸ್ಕೋಬೇಕು. ನೋಡಿ ಈ ರೀತಿ ಚಪಾತಿಗೆ ಚೆನ್ನಾಗಿ ನಾದ್ಕೊತೀವಲ್ಲ ಆ ರೀತಿ ನಾದ್ಕೊಳಂಗಿಲ್ಲ, ಸ್ವಲ್ಪ ಹಂಗೆ ಕಲಿಸ್ಕೊಂಬಿಟ್ಟು ಎಣ್ಣೆ ಹಾಕಿ ಒಂದು ಅರ್ಧ ಗಂಟೆ ಬಿಟ್ಟಿದ್ವಿ ನಾವು. ಅರ್ಧ ಗಂಟೆ ನಿಮಗೆ ಟೈಮ್ ಇಲ್ಲಾಂದರೆ ಒಂದು ಹತ್ತು ನಿಮಿಷ ಬಿಡಿ, ಪರವಾಗಿಲ್ಲ. ನೋಡಿ ನಾವು ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ಹಿಟ್ಟನ್ನು ತೊಗೊಂಡಿದ್ದೀವಿ ಪೂರಿ ಮಾಡೋದಕ್ಕೆ. ಈ ರೀತಿ ನಾವು ನೈಸಾಗಿ ರುಳ್ಳಿ ಮಾಡ್ಕೋಬೇಕು ಫಸ್ಟಿಗೆ. ಸ್ವಲ್ಪ ಹಿಟ್ಟು ಹಾಕ್ಕೊಂಬಿಟ್ಟು ಒಣ ಹಿಟ್ಟು ಈ ರೀತಿ ಲೈಟಾಗಿ ಲಟ್ಟಿಸ್ಕೋಬೇಕು. ನಾವು ಚಪಾತಿ ಎಲ್ಲ ಲಟ್ಟಿಸ್ತೀವಲ್ಲ ಆ ರೀತಿ ಪೂರಿಗೆ ಲಟ್ಟಿಸೋಂಗಿಲ್ಲ, ಈ ರೀತಿ ನಿಧಾನಕ್ಕೆ ಸ್ವಲ್ಪ ಲಟ್ಟಿಸ್ಕೋಬೇಕು. ನೋಡಿ ಈ ರೀತಿ, ನೋಡಿ ಯಾವ ರೀತಿ ನಾವು ದಪ್ಪ ಪೂರಿನ ಮಾಡ್ಕೊಂಡಿವಿ ಅಂತ ಹೇಳ್ಬಿಟ್ಟು ಈ ಸೈಜಿಗೆ ಮಾಡ್ಕೋಬೇಕು. ನೋಡಿ ಇಲ್ಲಿ ನೆಕ್ಸ್ಟ್ ಇನ್ನೊಂದು ಕೂಡ ನಾವು ಅದೇ ರೀತಿ ಮಾಡ್ಕೊತ ಇದ್ದೀವಿ. ಹಿಟ್ಟನ್ನು ಒಂದೇ ಸಲ ಹಾಕ್ಕೊಂಡ್ರೆ ಸಾಕು, ಸ್ಟಾರ್ಟಿಂಗ್ ನಾವು ಪೂರಿ ಲಟ್ಟಿಸ್ತೀವಲ್ಲ ಅವಾಗೇನ ಹಾಕ್ಕೊಂಡ್ರೆ ಸಾಕು, ಪದೇ ಪದೇ ಹಿಟ್ಟು ಹಾಕ್ಕೋಬೇಡಿ ಪೂರಿ ಉದ್ದುವಾಗ. ನೋಡಿ ಈ ರೀತಿ ಇವಾಗ ಎರಡು ರೆಡಿಯಾಗಿದೆ. ನಾವು ಇದೇ ರೀತಿನೇ ಮಾಡ್ಕೊತೀವಿ ಎಲ್ಲದನ್ನು ಕೂಡ. ಇಲ್ಲಿ ನಾವು ಸ್ಟವ್ ಹಚ್ಬಿಟ್ಟು ಒಂದು ಬಾಣಲೆ ಇಟ್ಟು ಎಣ್ಣೆ ಕೂಡ ಕಾಯೋದಕ್ಕೆ ಇಟ್ಕೊತಾ ಇದ್ದೀವಿ. ಎಣ್ಣೆ ಕೂಡ ಚೆನ್ನಾಗಿ ಕಾದಿದೆ. ನಾವು ಒಂದು ಸ್ವಲ್ಪನೇ ಹಿಟ್ಟಾಕಿ ಚೆಕ್ ಮಾಡ್ಕೊಂಡು ನೋಡ್ಕೊಂಬಿಟ್ಟು ಪೂರಿ ಹಾಕ್ಕೋಬೇಕು. ನೋಡಿ ಇಲ್ಲಿ ಈ ರೀತಿ ಸುಡ ಎಣ್ಣೆನ ಈ ರೀತಿ ನಾವು ಒಂದು ಚೌಟು ಸಹಾಯದಿಂದ ಪೂರಿ ಮೇಲೆಲ್ಲ ಈ ರೀತಿ ಹಾಕ್ಕೋಬೇಕು. ಹಂಗಂದರೆ ಪೂರಿ ಚೆನ್ನಾಗಿ ಉಬ್ಬಿ ಬರುತ್ತೆ. ನೋಡಿ ಈ ರೀತಿ ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಪೂರಿ ಉಬ್ಬಿ ಬಂತು ಅಂತ ಹೇಳ್ಬಿಟ್ಟು. ನೆಕ್ಸ್ಟ್ ಇನ್ನೊಂದು ಸೈಡ್ ಕೂಡ ನಾವು ಬೇಯಿಸ್ಕೊತೀವಿ.
ಇವಾಗ ಚೆನ್ನಾಗಿ ಬೆಂದ್ಕೊಂಡಿದೆ ಪೂರಿ. ಮತ್ತು ನೆಕ್ಸ್ಟ್ ಇನ್ನೊಂದು ಕೂಡ ಅದೇ ರೀತಿ ಬೇಯಿಸ್ಕೊತಾ ಇದ್ದೀವಿ. ನಾವೆಲ್ಲ ಪೂರಿಗೆ ಅಷ್ಟೇ ಈ ರೀತಿ ಎಣ್ಣೆನ ಹಾಕ್ಕೋಬೇಕು. ಪೂರಿ ಬೇಯೋವಾಗನೇ ಈ ರೀತಿ ಹಾಕ್ಕೊಂಡ್ರೆ ಚೆನ್ನಾಗಿ ಪೂರಿ ಕೂಡ ಉಬ್ಬಿ ಬರುತ್ತೆ ಮತ್ತು ಕಲರ್ ಕೂಡ ಚೆನ್ನಾಗಿ ಬರುತ್ತೆ. ನೋಡಿ ಈ ರೀತಿ ಇದು ಕೂಡ ಎಷ್ಟು ಚೆನ್ನಾಗಿ ಉಬ್ಬಿ ಬಂತಂತ. ಇದೇ ರೀತಿ ಸಿಂಪಲ್ಲಾಗಿ ನೀವು ಮನೆಯಲ್ಲಿ ಪೂರಿನ ಮಾಡ್ಕೋಬೋದು. ನೋಡಿ ಇದು ಕೂಡ ಚೆನ್ನಾಗಿ ಬೆಂದ್ಕೊಂಡಿದೆ. ಈ ರೀತಿ ಕಲರ್ ಬರಬೇಕು, ಆ ರೀತಿ ನಾವು ಪೂರಿನ ಬೇಯಿಸ್ಕೋಬೇಕು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ.